ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಚತುರ್ವಿ, ನನ್ನ ತಾಯಿಯ ಹೆಸರು ಪಲ್ಲವಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಲೌಕೀಸ್ ಎಜುಕೇಷನಲ್ ಸೆಂಟರ್. ನಾನು ಬೆಂಗಳೂರಿನಲ್ಲಿ ವಾಸ ಮಾಡುತ್ತಿದ್ದೇನೆ. ಇವತ್ತು ನಾನು ಶಿವಸ್ತುತಿಯನ್ನು ಹೇಳುತ್ತಿದ್ದೇನೆ. ವಂದೇ ಶಂಭು ಉಮಾಪತಿಂ ಸುರಗುರುಂ, ವಂದೇ ಜಗತ್ಕಾರಣಂ, ವಂದೇ ಪನ್ನಗಭೂಷಣಂ ಮೃಗಧರಂ, ವಂದೇ ಪಶುನಾಂ ಪತಿಂ, ವಂದೇ ಸೂರ್ಯಶಶಾಂಕವನ್ನಿಲಯಂ, ವಂದೇ ಮುಕುಂದಪ್ರಿಯಂ, ವಂದೇ ಭಕ್ತಜನಾಶ್ರಯಂ ಚ ವರದಂ, ವಂದೇ ಶಿವಶಂಕರಂ. ಧನ್ಯವಾದಗಳು.
ವಂದೇ ಶಂಭು ಉಮಾಪತಿಂ ಸುರಗುರುಂ, ವಂದೇ ಜಗತ್ಕಾರಣಂ, ವಂದೇ ಪನ್ನಗಭೂಷಣಂ ಮೃಗಧರಂ, ವಂದೇ ಪಶೂನಾಂ ಪತಿಂ, ವಂದೇ ಸೂರ್ಯ ಶಶಾಂಕವನ್ನಿನಯನಂ, ವಂದೇ ಮುಕುಂದ ಪ್ರಿಯಂ, ವಂದೇ ಭಕ್ತ ಜನಾಶ್ರಯಂಚ ವರದಂ, ವಂದೇ ಶಿವಂ ಶಂಕರಂ. ಅರ್ಧನಾರೀಶ್ವರನಾದ ಉಮೆಯ ಪತಿಗೆ ನಮಸ್ಕರಿಸುತ್ತೇನೆ. ಗುರುಗಳಿಗೆ ಗುರುವಾಗಿರುವ ಸೃಷ್ಟಿ ಸ್ಥಿತಿ ಲಯದ ಕಾರಣಕರ್ತನಿಗೆ, ಕುತ್ತಿಗೆಗೆ ಹಾವನ್ನು ಆಭರಣವಾಗಿ ಧರಿಸಿದವನಿಗೆ, ಕೈಯಲ್ಲಿ ಜಿಂಕೆಯನ್ನು ಹೊತ್ತವನಿಗೆ, ಸೂರ್ಯ ಚಂದ್ರ ಮತ್ತು ಅಗ್ನಿಯ ಕಣ್ಣುಗಳನ್ನು ಹೊಂದಿರುವ ಮುಕುಂದ ಪ್ರಿಯನಿಗೆ ವಂದಿಸುತ್ತೇನೆ. ಅಂದರೆ ಇಲ್ಲಿ ವಂದೇ ಎಂದರೆ ಸ್ತುತಿಸುತ್ತೇನೆ ಅಥವಾ ನಮಸ್ಕರಿಸುತ್ತೇನೆ ಎಂಬ ಅರ್ಥ ಬರುತ್ತದೆ. ಶಿವನ ರೂಪ ಹಾಗೂ ಆಭರಣಗಳು ಜೀವನದ ವಿಭಿನ್ನ ಅಂಶಗಳನ್ನು ಪ್ರತಿನಿಧಿಸುತ್ತದೆ. ಉಮಾಪತಿಯು ಪ್ರಕೃತಿ ಹಾಗೂ ಪುರುಷನನ್ನು ಸಂಕೇತಿಸುತ್ತದೆ. ಈ ದಂಪತಿಗಳನ್ನು ಆದಿದಂಪತಿ ಎಂದು ಕರೆಯುತ್ತಾರೆ. ಕುತ್ತಿಗೆಗೆ ಸುತ್ತಿರುವ ಹಾವು ಜೀವ ಅಥವಾ ಆತ್ಮನನ್ನು ಪ್ರತಿನಿಧಿಸುತ್ತದೆ. ಜಿಂಕೆ ಹಿಡಿದಿರುವುದು ಅತಿಯಾದ ಪ್ರಜ್ಞೆಯ ಮೂಲಕ ಆತ್ಮಸಾಕ್ಷಾತ್ಕಾರದ ಸಂಕೇತವನ್ನು ಸೂಚಿಸುತ್ತದೆ.
ತ್ರಿನೇತ್ರವು ಸೂರ್ಯ, ಚಂದ್ರ, ಅಗ್ನಿ. ಇದರಲ್ಲಿ ಸೂರ್ಯ ಜ್ಞಾನದ ಸಂಕೇತ, ಚಂದ್ರ ಶಾಂತಿಯ ಸಂಕೇತ, ಮೂರನೆಯ ಮಧ್ಯದ ಕಣ್ಣು ಅಗ್ನಿ, ಇದು ಒಳಗಣ್ಣಿನ ಸಂಕೇತವನ್ನು ಸೂಚಿಸುತ್ತದೆ. ಇದನ್ನು ತೆರೆದರೆ ಕೆಟ್ಟ ಶಕ್ತಿಗಳು ನಾಶವಾಗಿ ಆತ್ಮಜ್ಞಾನಿಯಾಗಿ ಆತ್ಮಜ್ಞಾನಿಯಾಗುವುದರಲ್ಲಿ ಸಂದೇಹವಿಲ್ಲ. ವಂದೇ ಮುಕುಂದ ಪ್ರಿಯಂ ಅಂದರೆ ಸೃಷ್ಟಿ ಸ್ಥಿತಿ ಲಯಕರ್ತನಾದ ಶಿವನನ್ನು ಭಕ್ತ ಜನರೆಲ್ಲ ನೀನೇ ಸರ್ವಸ್ವ ಎಂದು ಈ ಬೋಲೇಶಂಕರನನ್ನು, ಕೇಳಿದ್ದನ್ನು ಕೊಡುವ ಶಿವನನ್ನು ಭಕ್ತ ಜನ ಆಶ್ರಯಿಸಿದರೆ ಸಕಲ ಸಂಪತ್ತುಗಳನ್ನು ಕೊಟ್ಟು ಸಕಲ ಕಷ್ಟಗಳನ್ನು ನಿವಾರಣೆ ಮಾಡಿ ಮೋಕ್ಷ ಪ್ರಾಪ್ತಿ ಕೊಡುತ್ತಾನೆ. ಅಂತಹ ಮಹಾದೇವ ಭೋಲೇಶಂಕರನನ್ನು ಸದಾ ನಮ್ಮ ಹೃದಯದಲ್ಲಿ ಸ್ಥಾಪಿಸಿ ಅವನ ಧ್ಯಾನದಲ್ಲಿರೋಣ. ಧನ್ಯವಾದಗಳು.